ಮಲೆನಾಡ ಗೊಂಬೆ, ಮಲೆನಾಡ ಗೊಂಬೆ, ಮನೆ ಹಾಳನೊಬ್ಬ ಮನಸೋತ ನಿಂಗೆ, ರಂಗೋಲಿ ಮೇಲೆ ನವಿಲು ಬಂದು ಕುಣಿ.
ತುಂಬ ಖುಷಿ ಆಗ್ತಾ ಇದೆ because ಇಷ್ಟು ಜನ ನಮ್ಮ ಸಿನಿಮಾನ ಆಪ್ಟ್ ಮಾಡಿ ನೋಡಕ್ ಬಂದಿದ್ದೀರಾ. ಪ್ರತಿಯೊಬ್ಬರಿಗೂ thanks.
Second half ನಾವು ಅನ್ಕೊಂತಿದ್ದೆ ಬೇರೆ, ನೀವು ತೋರಿಸಿದೆ ಬೇರೆ, ಬಟ್ ತುಂಬ ಅದ್ಭುತವಾಗಿತ್ತು.
Thank you sir, thank you.
ಒಳ್ಳೆ ಸೋಷಿಯಲ್ ರಿಫಾರ್ಮ್, ಸೊಸೈಟಿಗೆ ಒಂದು ದೊಡ್ಡ ಪಾಠ ಕಲ್ಸಂಗೆ.
ಮಾಡಿದಂಥ ನಟನೆ ಇವರು ಮಾಡಿದಂಥ ನನ್ನ ಮನಸ್ಸಿಗೆ ಬಂದಿದೆ. ಇವರು ಶಂಕರ್ ಅಂತಾನೆ ಆಕ್ಟಿಂಗ್ ಮಾಡಿದ್ದಾರೆ ಅಂತ ನನಗೆ.
ಹೌದು ಹೌದು ಸರ್, ಅದೊಂಥರ ನ್ಯಾಚುರಲ್ ಆಗಿ ಹೋಗ್ತಾ ಇತ್ತು, ಆಕ್ಟಿಂಗ್ ಅನಿಸ್ತಾ ಇಲ್ಲ, ನ್ಯಾಚುರಲ್ ಆಗಿ ಹೋಗ್ತಾ ಇತ್ತು.
Thank you, sir, thank you sir.
ನಿಜವಾಗ್ಲೂ ಹಂಗೆ.
Thank you.
ಯಾಕೆಂದರೆ ಈ ಚಿತ್ರ ಬಿಡುಗಡೆ ಆದಾಗ ನಾವು ಪ್ರೋತ್ಸಾಹಿಸಿ ಅವಾಗ ಈ ಸಿನಿಮಾನ ನಾವು ನೋಡಿ ಮೆಚ್ಕೋಬೇಕಿತ್ತು, ಈ ಸಿನಿಮಾನ ಸಕ್ಸಸ್ ಮಾಡಬೇಕಾಯಿತು. ಈ ಸಂದರ್ಭದಲ್ಲಿ ಫಿಲ್ಮ್ ಫೆಸ್ಟಿವಲ್ನಲ್ಲಿ ಏನೋ ಉಚಿತವಾಗಿ ಸಿಕ್ಕಿದೆ ಅಂತ ಬಂದು ನಾವು ನೋಡ್ತಿದ್ದೀವಿ, ನಮಗೆ ಶೇಮ್ ಆಗ್ತಿದೆ. ದಯವಿಟ್ಟು ಗೌರಿಶಂಕರ್ ಕ್ಷಮೆ ಇರಲಿ.